ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ತಾಳಿಕೋಟೆ ಪಟ್ಟಣದಲ್ಲಿ ಮರಗಮ್ಮ ದೇವಿ ಜಾತ್ರೆ ನಿಮಿತ್ತ ಮಂಗಳವಾರ ಮರಗಮ್ಮ ದೇವಿ ಅದ್ದೂರಿ ಮೆರವಣಿಗೆ ಜರುಗಿತು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಬಡಾವಣೆಯಲ್ಲಿಯ ಮರಗಮ್ಮ ದೇವಿಯ ಜಾತ್ರೋತ್ಸವ ಮಂಗಳವಾರ ವಿಜೃಂಭಣೆಯಿಂದ ಜರುಗಿತು. ದೇವಿಯ ಮಹಾಮೂರ್ತಿಗೆ ನಸುಕಿನ ಜಾವ ಮಹಾಭಿಷೇಕ, ಬೆಲ್ವಾರ್ಚನೆ, ಪುಷ್ಪಾರ್ಚನೆ ಹಾಗೂ ಮಹಾಮಂಗಳಾರತಿ ಜರುಗಿತು. ಬಾವಸಾರ ಅಂಬಾಭವಾನಿ ಮಂದಿರದಿಂದ ದೇವಿಯ ರಥೋತ್ಸವ ಸುಮಂಗಲೆಯರ ಕುಂಭಮೇಳದೊಂದಿಗೆ ಪ್ರಾರಂಭಗೊಂಡಿತು. ಡೊಳ್ಳಿನ ವಾದ್ಯ ವೈಭವಗಳು, ಕರಡಿ ಮಜಲು ಜನಮನ ಸೆಳೆದವು. ಮೆರವಣಿಗೆ ಕತ್ರಿ ಬಜಾರ್ ಮಾರ್ಗವಾಗಿ ಖಾಸ್ಗತೇಶ್ವರ ಮಠದ ರಸ್ತೆ ಗುಂಟಿ ತೆರಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯಲ್ಲಿಯ ದೇವಿಯ ಮಹಾಮಂದಿರಕ್ಕೆ ತೆರಳಿ ಮರಗಮ್ಮ ದೇವಿಯ ಮಹಾಮೂರ್ತಿಯನ್ನ ಪುರಾತನ ಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಯಿತು. ದಲಿತ ಮುಖಂಡರು ಹಾಗೂ ಗುರು ಹಿರಿಯರು ದೇವಿಯ ಮಹಾಪ್ರಸಾದವನ್ನ ಸೇವಿಸಿ ಪುನೀತರಾದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.